ನಮಸ್ಕಾರ ಪ್ರಿಯ ವೀಕ್ಷಕರೇ, VK Kannada ಚಾನಲ್ಗೆ ಸ್ವಾಗತ. Pitra paksha ಆಚರಣೆ ವಿಧಾನ ಮತ್ತು Pitra paksha ಯಾವಾಗ ಆರಂಭವಾಗುತ್ತೆ ಮತ್ತು Pitra paksha pooja ಯಾವಾಗ ಮಾಡಬೇಕು ಮತ್ತು ಪೂಜೆ ಮಾಡಿಲ್ಲ ಅಂದರೆ ಏನಾಗುತ್ತೆ ಎಂಬುದು ಸಂಪೂರ್ಣವಾಗಿ ಈ ವಿಡಿಯೋ ಮುಖಾಂತರ ತಿಳಿಯೋಣ. ಸೊ ಈ ಪಿತೃಪಕ್ಷದಲ್ಲಿ ಯಾವ ಯಾವ ಕೆಲಸಗಳು ಮಾಡಬೇಕು ಮತ್ತು ಮಾಡಬಾರದು ಎಂಬುದು ಕೂಡ ತಿಳಿಯೋಣ. ಪಿತೃಪಕ್ಷದಲ್ಲಿ ಮರೆತು ಕೂಡ ಈ ಕೆಲಸಗಳನ್ನು ನೀವು ಮಾಡಬಾರದು. Pitra paksha ಅಂದರೆ ಸೆಪ್ಟೆಂಬರ್ 7ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಸೆಪ್ಟೆಂಬರ್ 21ಕ್ಕೆ ಮುಗಿಯುತ್ತದೆ. ಪಿತೃಪಕ್ಷದಲ್ಲಿ ಹೊಸ ಬಟ್ಟೆ ಧರಿಸಬಾರದು, ಯಾವುದೇ ವಾಹನಗಳನ್ನು ಕೂಡ ಖರೀದಿಸಬಾರದು ಮತ್ತು ಆಭರಣಗಳ ಖರೀದಿ ಕೂಡ ಬೇಡ. ಮನೆಯಲ್ಲಿ ಮದುವೆ ಮತ್ತು ಗೃಹ ಪ್ರವೇಶಗಳಂಥ ಯಾವುದೇ ಶುಭ ಕಾರ್ಯಗಳ ಕಾರ್ಯಕ್ರಮಗಳ ಜರುಗಿಸಬಾರದು. ಭೂಮಿ ಅಥವಾ ಮನೆಯನ್ನು ಖರೀದಿಸಬಾರದು. ಮನೆಯಲ್ಲಿ ಹುಟ್ಟುಹಬ್ಬ ಅಥವಾ ಯಾವುದೇ ಸಮಾರಂಭಗಳ ಕೂಡ ಮಾಡಬಾರದು. ಮತ್ತು ಈ ಸಮಯದಲ್ಲಿ ಕೂದಲನ್ನು ಕೂಡ ಕತ್ತರಿಸಬಾರದು, ಶುಭ ಕಾರ್ಯಗಳನ್ನು ಕೂಡ ಮಾಡಬಾರದು, ಹೊಸ ವಸ್ತುಗಳು ಖರೀದಿ ಕೂಡ ಬೇಡ ಮತ್ತು ಅರಳಿ ಮರದ ಎಲೆಗಳನ್ನು ಕೂಡ ಕೀಳಬಾರದು. ಈ ಹಬ್ಬದ ಹರಿದಿನಗಳಲ್ಲಿ ಆಚರಣೆ ಕೂಡ ಮಾಡಬಾರದು. ಅಶುದ್ಧ ಆಹಾರ ಸೇವನೆ ಕೂಡ ಮಾಡುವಂತಿಲ್ಲ ಮತ್ತು ಪಿತೃಪಕ್ಷಗಳನ್ನು ಮರೆಯುವುದು ಒಳ್ಳೆಯದಲ್ಲ. ತಮಾಷೆ ಮತ್ತು ಅತಿಯಾದ ಆನಂದ ಈ ಸಮಯದಲ್ಲಿ ಬೇಡ. ಮನೆಯಲ್ಲಿ ಯಾವುದೇ ರೀತಿಯ ವೈಭವ ಕಾರ್ಯಕ್ರಮಗಳನ್ನು ಮಾಡಬಾರದು. ಈ ಸಮಯದಲ್ಲಿ ಮನೆಯಲ್ಲಿ ವಿವಾದ ಮತ್ತು ಕಲಹಗಳು ತಪ್ಪಿಸಬೇಕು. ಕಬ್ಬಿಣದ ಪಾತ್ರೆಗಳು ಕೂಡ ಖರೀದಿಸಬಾರದು ಪಿತೃಪಕ್ಷದಲ್ಲಿ. ಮತ್ತು ಈ ಸಮಯದಲ್ಲಿ ಪಿತೃಪಕ್ಷವು ಪೂರ್ವಜರ ಆತ್ಮಗಳಿಗೆ ಗೌರವ ಸಲ್ಲಿಸುವ ಹಾಗೂ ಪಿತೃ ಋಣವನ್ನು ತೀರಿಸುವ ಅತ್ಯಂತ ಪವಿತ್ರ ಅವಧಿಯಾಗಿದೆ. ಆದ್ದರಿಂದ ಪಿತೃಪಕ್ಷದಲ್ಲಿ ಅಪ್ಪಿತಪ್ಪಿಯೂ ಕೂಡ ಈ ಕೆಲಸಗಳನ್ನು ಮಾಡಬಾರದು. ಮತ್ತು ಈ ಪಿತೃಪಕ್ಷಗಳಲ್ಲಿ ಕೆಲವೊಂದು ಹೊಸ ಹೊಸ ವಾಹನಗಳು ಕೂಡ ಖರೀದಿ ಕೂಡ ಮಾಡಬಾರದು. ವಸ್ತ್ರಾಭರಣಗಳ ಖರೀದಿ ಕೂಡ ಬೇಡ. ಮತ್ತು ಮನೆಯಲ್ಲಿ ಮದುವೆ, ಗೃಹ ಪ್ರವೇಶಗಳಂಥ ಯಾವ ಶುಭ ಕಾರ್ಯಗಳನ್ನು ಮಾಡುವಂತಿಲ್ಲ. ಭೂಮಿ ಅಥವಾ ಬೇರೆ ಯಾವುದಾದರೂ ಜಾಗಗಳನ್ನು ಕೂಡ ಖರೀದಿ ಮಾಡೋಂಗಿಲ್ಲ ಮತ್ತು ಮನೆಯಲ್ಲಿ ಹುಟ್ಟುಹಬ್ಬ ಕೂಡ ಆಚರಣೆ ಮಾಡೋಂಗಿಲ್ಲ.